ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ವತಿಯಿಂದ ಮೌರ್ಯ ಹೋಟೆಲ್ನಲ್ಲಿ ಇಂದು ಜಾತಿ ಜನತೆ ವರದಿ ಬಗ್ಗೆ ಸಭೆ ಆಯೋಜಿಸಲಾಯಿತು. ಸಮುದಾಯದ ಸ್ವಾಮೀಜಿಗಳು ಹಾಗೂ ನೇಕಾರ ಸಮುದಾಯದ ಪ್ರಮುಖ ಮುಖಂಡರುಗಳು ಪಾಲ್ಗೊಂಡಿದ್ದರು. ಸರ್ಕಾರ ತೆಗೆದುಕೊಳ್ಳುತ್ತಿರುವ ನಿರ್ಧಾರಗಳನ್ನು ಪುನಃ ಪರಿಶೀಲಿಸಬೇಕು ಎಂದು ಆಗ್ರಹಿಸಿದರು.
ನಮ್ಮ ಸಮುದಾಯದ ಹೆಸರಿಲ್ಲ ಅಂತ ಈಗ ತಾನೇ ನಾನು ಅದು ವರದಿಯನ್ನು ತರಿಸ್ಕೊಂಡಿದ್ದೇವೆ. ಅದು ಈ ಒಂದು ಎಪ್ಪತ್ತೈದು ಎಪ್ಪತ್ತಾರರಲ್ಲಿರುವ ಎಲ್ಲ ಉಪಜಾತಿಗಳೂ ಹೆಸರುಗಳಿದೆ, ಒಂದು ಬಿಟ್ಟೋಗಿಲ್ಲ. ಆದರೆ ಜನಸಂಖ್ಯೆ ನಾವೇನು ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಹೇಳ್ತಾ ಇದ್ವಿ, ಅದು ನಿಖರವಾಗಿ ಸರಿಯಾಗಿ ಸಮೀಕ್ಷೆ ಆಗಿಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಇರೋವಾಗೆ ಅದು ಸಮೀಕ್ಷೆ ಆಗಿರೋದು. ಅದು ನಾವು ನಾವು ಕೊಂಡಯ್ಯನವ್ರ ಹತ್ರ ಯಾವಾಗ ಚರ್ಚೆ ಮಾಡುವಾಗ ಸಮೀಕ್ಷೆ ಬರಲಿ ನೋಡೋಣ, ನಮ್ಮ ಜನಸಂಖ್ಯೆ ಚೆನ್ನಾಗಿ ಸಮೀಕ್ಷೆಯಲ್ಲಿ ಬರ್ತದೆ ಅಂತ ನಾವು ತಿಳ್ಕೊಂಡಿದ್ವಿ. ಆದರೆ ಅದು ನಾವು ತಿಳ್ಕೊಂಡಿರೋಷ್ಟು ಕರೆಕ್ಟಾಗಿ ಬಂದಿಲ್ಲ. ಈಗ ತಾನೇ ನಾವೆಲ್ಲ ಲೆಕ್ಕ ಮಾಡಿದ್ವಿ, ಟೋಟಲ್ಲಾಗಿ ಲೆಕ್ಕ ಮಾಡಿದ್ವಿ. ಒಂಬತ್ತು ಲಕ್ಷದ ಇಪ್ಪತ್ತೆಂಟು ಸಾವಿರ ಸಮೀಕ್ಷೆಯಲ್ಲಿ ಬಂದಿದೆ. ಎಲ್ಲರ ಹೆಸರು ಇದೆ, ಒಂದು ಒಂದೊಂದು ಸಮುದಾಯದ್ದು ಎರಡು ಮೂರು ಹೆಸರುಗಳಿದಾವೆ, ಎಲ್ಲ ಅವ್ರ ಹೆಸರುಗಳಿದೆ. ಒಂದೊಂದು ಸಮುದಾಯದ ನಮ್ಮ ತೊಗಟಿ ಸಮುದಾಯದ ಏಳು ಹೆಸರಿದೆ, ಏಳು ಹೆಸರು ಇದೆ ಬಂದಿದೆ. ಏಳು ಹೆಸರಲ್ಲೂ ನಿಖರವಾಗಿ ತಗೊಂಡಾಗ ಎಷ್ಟು ಮೂವತ್ತೈದು ಸಾವಿರ ಏನೋ ಇದೆ. ಯಲಹಂಕದಲ್ಲೇ ಒಂದು ತೊಗಟೂರು ಇಪ್ಪತ್ತೈದು ಸಾವಿರ ಅಲ್ಲೇ ಇದೆ ನಾನು ತಿಳ್ಕೊಂಡಿರೋದು. ಇರ್ಲಿ, ಇದು ಸಮೀಕ್ಷೆ ಮಾಡಿರೋದು ಎಲ್ಲರಿಗೂ ಗೊತ್ತಾಗಿದೆ, ಇದು ಸರಿಯಾಗಿ ಆಗ್ಲಿಲ್ಲ ಅಂತ. ಮುಂದಕ್ಕೆ ನಾವೇನು ಮಾಡೋಣ? ನಿನ್ನೆ ಸಚಿವ ಸಂಪುಟ ಸೇರಿದ್ರು, ನಾವೆಲ್ಲ ಹಿರಿಯರೆಲ್ಲ ಸೇರಿ ಒಂದು ಎರಡು ದಿವಸದಿಂದ ಒಂದು ಸಭೆಯನ್ನು ಸೇರಿದ್ವಿ. ನಾವೊಂದು ಪ್ರೆಸ್ ಮೀಟ್ ಮಾಡಬೇಕು. ಗುರುಗಳ ಹತ್ರ ನಾನು ಮಾತಾಡಿದೆ, ನೀವು ತುಂಬಾ ಲೇಟ್ ಮಾಡ್ತಾ ಇದ್ದೀರಾ, ಇಷ್ಟೊತ್ತಿಗೆ ಜಿಲ್ಲಾವಾರ ತಾಲೂಕುವಾರ ಪ್ರೆಸ್ ಮೀಟ್ ಮಾಡಿಸ್ಬೇಕಾಗಿತ್ತು ಅಂತ ಗುರುಗಳು ನನಗೆ ಸಲಹೆಯನ್ನು ಕೊಟ್ಟರು. ಇಲ್ಲ ಗುರುಗಳೇ, ಹದಿನೇಳನೇ ತಾರೀಕು ಸಚಿವ ಸಂಪುಟ ಇದೆ, ಅದರಲ್ಲಿ ಏನು ನಿರ್ಣಯ ತಗೊಂತಾರೋ ಗೊತ್ತಿಲ್ಲ, ತಗೊಂಡ್ಲಿ, ಆಮೇಲೆ ನಾವೊಂದು ಸಭೆ ಮಾಡಿದಾಗ ನಾವು ಅದನ್ನ ಮುಂದೆ ಏನು ಒಕ್ಕೂಟದಿಂದ ನಿರ್ಣಯ ತಗೊಳೋದಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಗುರುಗಳ ಹತ್ರ ನಾನು ಪ್ರಸ್ತಾಪ ಮಾಡಿದೆ. ಅದರಂತೆ ನಿನ್ನೆ ಸಚಿವ ಸಂಪುಟ ನಡೆದಿದೆ, ನೀವೆಲ್ಲ ಪೇಪರ್ನಲ್ಲಿ ಓದಿರ್ಬೇಕು. ಅಲ್ಲೂ ಸರಿಯಾಗಿ ನಿರ್ಣಯ ಆಗಲಿಲ್ಲ. ಮುಂದೆ ಮುಂದಿನ ಸಂಪುಟದಲ್ಲಿ ನಾವು ನಿರ್ಣಯ ತಗೊಳ್ತೀವಂತ ನಾವು ಪೇಪರಲ್ಲಿ ಓದಿದೆ. ಅಲ್ಲಿ ಸರ್ಕಾರದವ್ರ ಕೈಯಲ್ಲೇ ಇದನ್ನ ಸರಿಯಾಗಿ ಮಾಹಿತಿಯನ್ನು ತಗೊಂಡು ನಿರ್ಣಯ ತಗೊಳಕ್ ಆಗ್ಲಿಲ್ಲ. ಆದ್ರೆ ಆಗ್ಲಿಲ್ಲ ಅಂತ ನಾವು ಸುಮ್ಮನೆ ಇರೋಕ್ಕಾಗೋದಿಲ್ಲ. ಇರ್ಲಿ, ಸರ್ಕಾರ ತಗೊಂಡ ನಿರ್ಣಯ ಆಮೇಲೆ. ನಮ್ಮ ಸಮುದಾಯ ಒಂದು ಅರವತ್ತು ಲಕ್ಷ ಜನಸಂಖ್ಯೆ ಇದೀವಿ ಅಂದಾಗ ಹತ್ತು ರೂಪಾಯಿ ಆದ್ರೂ ನಾವು ಬರ್ಬೇಕಾಗ್ತದೆ. ಇವಾಗ ನಾನು ನೋಡ್ದಂಗೆ ದೇವಾಂಗ ಸಮುದಾಯ, ಆ ಸಮುದಾಯ ಅಧ್ಯಕ್ಷರಿಗೆ, ಮಾಟ ಮಠಾಧೀಶರಿಗೆ.